ಹಾಯ್ ಎಲ್ರಿಗೂ ನಮಸ್ಕಾರ. ಬನ್ನಿ ಇವತ್ತು ದೃಷ್ಟಿ ಬೊಟ್ಟು ಸಂಚಿಕೆಯಲ್ಲಿ ಏನಾಗುತ್ತಂತೆ ನೋಡ್ಕೊಂಬರೋಣ. ಸಂಚಿಕೆ ಶುರುವಿನಲ್ಲಿ ಕಾರಿಂದ ಬಂದು ಇಳಿತಾಳೆ ನೇತ್ರ. ಆವಾಗ ಡ್ರೈವರ್ ಕೇಳ್ತಾರೆ, ಮೇಡಮ್ ನೀವು ಒಬ್ಬರೇ ಬಂದಿದ್ದೀರಾ, ನಿಮ್ಮ ಜೊತೆ ಯಾರನ್ನ ಬಂದಿದ್ದಾರಾ ಇಲ್ವೋ, ಈ ಜಾಗ ಸೇಫ್ ಅಲ್ಲ ಅಷ್ಟಾಗಿ ಅಂತ ಕೇಳ್ತಾರೆ. ಇಲ್ಲ ಬಂದಿದ್ದಾರೆ ಪರವಾಗಿಲ್ಲ ನೀವು ಹೋಗು ಅಂತ ಹೇಳ್ತಾರೆ. ಇಲ್ಲ ಇಲ್ಲ ಅವ್ರು ಬರೋವರೆಗೂ ನಾನು ವೇಟ್ ಮಾಡ್ತೀನಿ ಮೇಡಮ್ ಅಂತ ನೇತ್ರ ಹೇಳಿದಾಗ ಗೆಟ್ ಔಟ್ ಅಂತ ನೇತ್ರ ಹೇಳಿ ಕಳಿಸ್ತಾಳೆ. ಅದಕ್ಕೆ ಆಮೇಲೆ ಯೋಚನೆ ಮಾಡ್ತಾಳೆ, ಇವ್ನು ಚಿನ್ಮಯಿಗೇನು ಬುದ್ಧಿನೇ ಇಲ್ವಾ, ಏನು ಇವ್ನಿಗೆ ಟೇಸ್ಟ್ ಗೊತ್ತಾಗ್ತಾ ಇಲ್ವಾ, ಚೇಂಜ್ನೆಸ್ಸೇ ಇಲ್ವಾ, ಏನಂತ ತಿಳ್ಕೊಬೇಕು ಇವನಿಗೆ, ಇಂಥ ಭೂತ್ ಬಂಗ್ಲೆಯಲ್ಲಿ ಕರೆಸಿದಾನಲ್ಲ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಅದೇ ಟೈಮಲ್ಲಿ ಸರಿ ಹೋಗೋಣ ನಡಿ ಅಂತ ಹೋಗ್ತಾ ಇರ್ಬೇಕಾದ್ರೆ ದೃಷ್ಟಿ ಅಡ್ಡ ಬಂದ್ಬಿಡ್ತಾಳೆ. ನೀನೇನೇ ಇಲ್ಲಿ ಮಾಡ್ತಾ ಇದೀಯಾ ಅಂತ ಕೇಳ್ತಾರೆ. ಅದೇ ಪ್ರಶ್ನೆ ನಾನು ನಿನಗೆ ಕೇಳ್ತಾ ಇದ್ದೀನಿ, ನೀವೇನು ಮಾಡ್ತಾ ಇದ್ದೀರಾ ಇಲ್ಲಿ ಅಂತ ದೃಷ್ಟಿ ನೇತ್ರ ಕೇಳ್ತಾಳೆ. ನಾನು ಹೇಳ್ತಾ ಇಲ್ವಾ, ನೀನು ಯಾರು ನನ್ನ ಕೇಳೋಕ್ಕೆ ಅಂತ ನೇತ್ರ ಅಂದಾಗೆ, ನಾನು ಪದೇ ಪದೇ ನಿರೂಪಿಸ್ಬೇಕಾ ನಾನು ಪಾಟೀಲ್ ಮನೆ ಸೊಸೆ ಅಂತ ಅಂತ ದೃಷ್ಟಿ ಹೇಳಿದಾಗ ನೇತ್ರ ಹೇಳ್ತಾಳೆ, ನಾನು ಪದೇ ಪದೇ ಹೇಳಬೇಕಾ ನೀನು ಮನೆ ಕೆಲಸದವಳು ಅಂತ ಅಂತ ನೇತ್ರ ಹೇಳ್ತಾಳೆ. ಅದಕ್ಕೆ ಸರಿ ನಾನು ಮನೆ ಕೆಲಸದವಳೇ ಆಗಿರಲಿ, ಸರಿ ನಡಿ ನೇತ್ರಮ್ಮ, ಇಲ್ಲಿ ಜಾಗ ಸರಿ ಇಲ್ಲ, ಇದು ಭೂತದ ಮನೆ ಇದೆ, ನಡಿ ಹೋಗೋಣ ಅಂತ ಕರೆದಾಗ ನಾನು ಬರಲ್ಲ ಅಂತ ಅವಳಂತಾಳೆ. ನನಗೆ ಪ್ರೈವೇಸಿ ಬೇಕು ಅಂತ ಕೇಳ್ತಾಳೆ. ಇಂಥ ಜಾಗದಲ್ಲಿ ಪ್ರೈವೇಸಿ ಬೇಕಾ, ಅದು ಭೂತದ ಬಂಗ್ಲೆಯಲ್ಲಿ, ನಡೀರಿ ಇಲ್ಲಿ ಸೇಫ್ ಇಲ್ಲ, ಫಸ್ಟ್ ನಾವು ಇಲ್ಲಿಂದ ಹೋಗೋಣ, ನಿಮ್ಮ ಅಣ್ಣನಿಗೆ ಗೊತ್ತಾದರೆ ತುಂಬ ರಾದಂತ ಆಗುತ್ತೆ ಅಂತ ಹೇಳ್ತಾಳೆ. ಅದಕ್ಕೆ ಇವಳು ನೇತ್ರ ಏನು ಮಾಡಿಬಿಡ್ತಾಳೆ, ಅವಳ ಕಪಾಳಕ್ಕೆ ರಪ್ ಅಂತ ಹೊಡಿತಾಳೆ. ಆವಾಗ ದೃಷ್ಟಿ ಬೇಜಾರು ಮಾಡ್ಕೊಂಡ್ಬಿಡ್ತಾಳೆ. ನೀವೇನು ಮಾಡಿದ್ರು ನಾನು ನಿಮ್ಮನ್ನ ಕರ್ಕೊಂಡು ಹೋಗ್ದಲೆ ಇಲ್ಲಿಂದಂತೂ ಹೋಗೋದಿಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ಇವಳು ಅಂತಾಳೆ, ನೀನು ಪದೇ ಪದೇ ನನ್ನ ವಿಷಯಕ್ಕೆ ತಲೆ ಹಾಕ್ತಾಯಿದೀಯ, ಹೇಳ್ತಾ ಇದ್ದೀನಿ ಕೇಳು, ನೀನು ನಮ್ಮ ಅಣ್ಣನ ಮದುವೆ ಆಗಿಬಿಟ್ಟು ನಮಗೆ ತುಂಬ ಟಾರ್ಚರ್ ಮಾಡ್ತಾಯಿದೀಯಾ ಅಂತ ಹೇಳ್ತಾಳೆ. ಅದಕ್ಕೆ ಇವಳು ಕೋಪದಲ್ಲಿ ನೇತ್ರನ ಕೈ ಹಿಡ್ಕೊಂಡು ಎಳ್ಕೊಂಡು ಹೋಗ್ತಾ ಇರ್ತಾಳೆ. ಹೇಳ್ತಾ ಎಳ್ಕೊಂಡು ಹೋಗ್ತಾ ಇರೋ ಟೈಮಲ್ಲಿ ಚಿನ್ಮಯಿ ಬರ್ತಾನೆ. ಹಾಯ್ ಗರ್ಲ್ ಅಂತ ಹೇಳಿ ಕರಿತಾನೆ. ಆವಾಗ ಅವಳು ನೋಡ್ತಾಳೆ ನೇತ್ರ, ಹಾಗೆ ದೃಷ್ಟಿನೂ ನೋಡ್ತಾಳೆ. ದೃಷ್ಟಿ ಅವನ್ನ ನೋಡ್ಬಿಟ್ಟು ತುಂಬ ಶಾಕ್ ಆಗ್ಬಿಡ್ತಾಳೆ. ನೋಡ, ನೀನು ಇಂಥ ಟೈಮಲ್ಲಿ ಕರೆಸಿದೆಯಲ್ಲ, ಗೊತ್ತಾಗಲ್ವಾ ನಿನಗೆ, ನೀನು ಅಕ್ಕ ತಂಗಿಯರ ಜೊತೆ ಬೆಳೆದಿದ್ದೀಯಾ, ಒಂಟಿ ಹೆಣ್ಮಗಳನ್ನ ಅದು ಇಂಥ ಜಾಗದಾಗೆ ಭೂತದ ಬಂಗ್ಲೆ ಥರ ಇದೆ ಇಲ್ಲಿ ಕರೆಸಿದೆಯಲ್ಲ ಅಂತ ಹೇಳ್ತಾಳೆ ದೃಷ್ಟಿ ಅವನಿಗೆ. ಅದಕ್ಕೆ ಅವಳು ನೇತ್ರ ಸುಮ್ಮನೆ ನಿಂತಿರ್ತಾಳೆ. ಅದೇ ಟೈಮಲ್ಲಿ ಶರಾವತಿ ದತ್ತ ರೂಮಿಗೆ ಬಂದ್ಬಿಟ್ಟು ದತ್ತ ಏಳು ದತ್ತು ಏಳು ದತ್ತು ಅಂತಂದು ಎಬ್ಬಿಸ್ತಾ ಇರ್ತಾಳೆ. ಆವಾಗ ದತ್ತ ಎದ್ದು ಎದ್ದೇಳ್ತಾನೆ. ಎದ್ಬಿಟ್ಟು ಏನಾಯ್ತಕ್ಕ, ಯಾಕೀಗ ಎಬ್ಬಿಸ್ತಾ ಇದೀಯ ನನ್ನ ಅಂತ ಕೇಳಿದಾಗೆ, ನೇತ್ರ ಮನೇಲಿ ಎಲ್ಲೂ ಕಾಣಿಸ್ತಾ ಇಲ್ಲ ದತ್ತು ಅಂತ ಅಂತಾಳೆ. ಇಲ್ಲೇ ಎಲ್ಲಾರ ಹೋಗಿರಬೇಕು ನೋಡು ಅಕ್ಕ, ಟೆರೆಸಲ್ಲಿ ಇರ್ತಾಳೆ ಅಂತ. ಇಲ್ಲ ಕಣೋ, ಎಲ್ಲ ಕಡೆ ಹುಡುಕಿದೆ ಕಾಣಿಸ್ತಾ ಇಲ್ಲ ಅಂತ ಹೇಳ್ತಾಳೆ. ಅದೇ ಟೈಮಲ್ಲಿ ದತ್ತು ಅಂತಾನೆ ಮಧ್ಯಾಹ್ನ ಅಳ್ತಾ ಇದ್ಲು, ದೃಷ್ಟಿ ಹೇಳಿದ್ಲು ಅಳ್ತಾ ಇದ್ದಾಳೆ ಯಾಕೋ ಅಂತ. ಅದಕ್ಕೆ ಬೇಜಾರು ಮಾಡ್ಕೊಂಡು ಏನೋ ಫ್ರೆಂಡ್ ಮನೆಗೆ ಹೋಗಿದ್ದಾಳೆ, ವಿಚಾರಿಸ್ಬೇಕಾಗಿತ್ತು ಅಂತ ದತ್ತು ಅವ್ರ ಅಕ್ಕನಿಗೆ ಹೇಳಿದಾಗ ಅವ್ರ ಅಕ್ಕ ಹೇಳ್ತಾಳೆ, ಇಲ್ಲ ನಾನು ಎಲ್ಲ ಕಡೆ ವಿಚಾರಿಸಿದೆ, ಎಲ್ಲ ಕಡೆ ಹುಡುಕಿದೆ, ಎಲ್ಲೂ ಸಿಗಲಿಲ್ಲ ಅಂತ. ಆವಾಗ ಯಜಮಾನ್ತಿ ಯಜಮಾನ್ತಿ ಅಂತ ಕೂಗ್ತಾನೆ. ನಾನಿಲ್ಲಿ ನನ್ನ ತಂಗಿ ನೇತ್ರ ಇಲ್ಲ ಅಂತ ಹುಡುಕ್ತಾ ಇದ್ರೆ ನೀನು ಯಜಮಾನ್ತಿ ಅಂತೀಯಲ್ಲ ದತ್ತು ಅಂತ ಶರು ಕೇಳ್ತಾಳೆ.
ಇಲ್ಲ, ಅವ್ರಿಗೆ ವಿಷಯ ಗೊತ್ತಿರುತ್ತೇನೋ ಅಂತ ಕರಿತಾ ಇದ್ದೀನಿ, ಯಜಮಾನ್ತಿ ಯಜಮಾನ್ತಿ ಅಂತ ಇದು ಮಾಡ್ತಾನೆ. ಆವಾಗ ನಿನ್ನ ಹೆಂಡ್ತಿ ಬಿಡಪ್ಪ, ಎಲ್ಲರ ಮೇಲೂ ಕಣ್ಣಿಟ್ಟಿರ್ತಾಳೆ, ಇಲ್ಲಿ ಪ್ರೈವೇಸಿ ಅಂತಕ್ಕದ್ದೇ ಇಲ್ಲ ನಮಗೆ, ಆ ಥರ ಆಗೋಗ್ಬಿಟ್ಟಿದೆ ಅಂತ. ಹಾಗೇನೂ ಇಲ್ಲಕ್ಕ, ನೋಡೋಣ ಇರು, ಅವಳು ಬಂದರೆ ಗೊತ್ತಾಗುತ್ತೆ ಅಂತ ಯಜಮಾನ್ತಿ ಯಜಮಾನ್ತಿ ಅಂತ ಕೂಗ್ತಾ ಇರ್ತಾಳೆ. ಇವಳು ನೋಡಿದ್ರೆ ಅವಳಿಗೆ ಏನಾರು ಆಗಿಬಿಟ್ರೆ ಹೆಂಗೆ ನೇತ್ರಾಗೆ ಅಂತ ಹೇಳ್ತಾಳೆ. ಅದೇ ಟೈಮಲ್ಲಿ ಬಜರಂಗಿ ಕೂಗಿದಾಗ, ಯಜಮಾನ್ತಿ ಅಂತ ಕೂಗಿದಾಗ ಬಜರಂಗಿ ಅಲ್ಲಿಗೆ ಬಂದುಬಿಡ್ತಾನೆ. ದತ್ತ ಒಂದು ಅನಾಹುತ ಆಗಿಬಿಟ್ಟಿದೆ ಅಂತ ಹೇಳ್ತಾರೆ. ಶಾಕಲ್ಲಿ ನೋಡ್ತಾಳೆ ಶರಾವತಿ. ಹಾಗೆ ದತ್ತ ಏನಾಯಿತು ಅಂತಂದರೆ ಅನಾಹುತ ಆಗಿಬಿಟ್ಟಿದೆ, ದೊಡ್ಡದು ನಡಿಬಾರ್ದ ನಡೆದ್ಬಿಟ್ಟಿದೆ ಅಂತ ತೋರಿಸ್ತಾರೆ ಅವ್ರನ್ನ. ಆಮೇಲೆ ಇಲ್ಲಿ ಇವನಂತಾನೆ ಚಿನ್ಮಯಿ, ಇವಳೇನ್ಗೆ ಇಷ್ಟು ಕೊಬ್ಬಿದೆ, ಈ ಥರ ಮಾತಾಡ್ತಾ ಇದ್ದಾಳಲ್ಲ ಅಂತ ಹೇಳ್ತಾನೆ. ದೃಷ್ಟಿ ಚಿನ್ಮಯಿನಿ ಚಿನ್ಮಯಿಗೆ ಕೇಳ್ತಾಳೆ, ಏನಪ್ಪ ದೊಡ್ಡ ಮನುಷ್ಯ, ಒಂದು ಹುಡುಗಿನ ಅದು ನೇತ್ರಮ್ಮನ ಇಷ್ಟೊತ್ತಲ್ಲಿ ಈ ಹಾಳು ಬಂಗ್ಲಿಗೆ ಬರಕ್ಕೆ ಹೇಳಿದೆಯಲ್ಲ, ಬುದ್ಧಿ ಇಲ್ವಾ ನೀನು, ಅಕ್ಕ ತಂಗಿಯರ ಜೊತೆ ಬೆಳೆದಿಲ್ವಾ ನೀನು ಅಂತ ಅವನ್ನ ಕ್ವಶನ್ ಮಾಡ್ತಾಳೆ. ಅದಕ್ಕೆ ಅವನು ಏನು ಇವಳಿಗೆ ಇಷ್ಟೊಂದು ಕೊಬ್ಬಿದೆ ಅಂದಾಗ, ಜಾಸ್ತಿ ಮಾತಾಡಿದೆ ಅಂದ್ರೆ ನನ್ನ ಕಾಲಲ್ಲಿರೋದು ಕೈಯಲ್ಲಿ ಬಂದ್ಬಿಡುತ್ತೆ ಅಂತ ದೃಷ್ಟಿ ಹೇಳ್ತಾಳೆ. ಅದಕ್ಕೆ ಇವಳು ನೇತ್ರ ಅಂತಾಳೆ, ದೃಷ್ಟಿ ಮಾತು ಮೇಲೆ ನಿಗಾ ಇಟ್ಟು ಮಾತಾಡು ಅಂತ ಅವಳು ಅಂತಾಳೆ. ಇಲ್ಲ ನೇತ್ರಮ್ಮರೇ ನಡೀರಿ ಇಲ್ಲಿಂದ ಹೋಗೋಣ, ಇಲ್ಲಿ ಸೇಫ್ ಇಲ್ಲ ಏನಿಲ್ಲ ಅಂತ ಹೇಳಿದಾಗ, ನೀನು ಯಾಕೋ ಜಾಸ್ತಿ ಮಾತಾಡ್ತಾ ಇದೀಯ ಕಣೆ, ನನ್ನ ವಿಷಯಕ್ಕೆ ಬರಬೇಡ ಅಂತ ಪದೇ ಪದೇ ಬರ್ತಾ ಇದೀಯ, ಯಾಕೆ ನನಗೆ ಇಷ್ಟು ಟಾರ್ಚರ್ ಮಾಡ್ತಾ ಇದೀಯ, ಬಿಟ್ಬಿಡು, ನಾನು ನನ್ನ ಪಾಡಿಗೆ ಹೋಗಬೇಕು ಅಂತ. ನಡಿಯಮ್ಮ ಇವ್ರು ಸರಿ ಇಲ್ಲ ಏನಿಲ್ಲ ಅಂತ ದೃಷ್ಟಿ ಹೇಳಿದಾಗ, ಇಲ್ಲ ನಾನು ಹೋಗ್ತೀನಿ ಅಂತ ಅವಳು ಅಂತಾಳೆ. ನೇತ್ರಮ್ಮ ನಡೀರಿ ಹೋಗೋಣ, ನಿಮ್ಮ ಅಣ್ಣಗೆ ಗೊತ್ತಾದ್ರೆ ರಾಧಾಂತ ಆಗುತ್ತೆ ಅಂತ ಪದೇ ಪದೇ ಹೇಳ್ತಾ ಇದ್ದೀನಿ ಅಂತ ದೃಷ್ಟಿ ಹೇಳಿದಾಗ, ನನಗಿಷ್ಟ ಇದ್ದರೆ ನಾನು ಹೋಗ್ತೀನಿ, ಇಲ್ಲಾಂದರೆ ಬಿಡ್ತೀನಿ, ಅದನ್ನು ಕೇಳೋಕೆ ನೀನು ಯಾವಳೆ, ಕೆಲಸದವಳು ನೀನು, ಕೆಲಸದವಳಾಗಿರು, ನಾನು ಫ್ರೆ ನಾನು ನನ್ನ ಫ್ರೆಂಡ್ ಹೆಂಗಾರ ಇರ್ತೀವಿ, ಅದನ್ನು ಕೇಳೋಕೆ ನೀನು ಯಾರೇ, ಎಷ್ಟು ಸಲ ಹೇಳ್ಬೇಕೆ ನಿನಗೆ, ಅರ್ಥ ಆಗ್ತಾ ಇಲ್ವಾ ನಿನಗೆ, ಹೋಗೆ ಇಲ್ಲಿಂದ ಅಂತ ಹೇಳ್ತಾಳೆ. ಆಮೇಲೆ ಇವಳು ಕೋಪದಲ್ಲಿ ತಡೆಯೋದಿಲ್ಲ ಏನಿಲ್ಲ, ಕೈ ಹಿಡ್ಕೊತಾಳೆ ಅವಳದು. ಕೈ ಹಿಡ್ಕೊಂಡು ನಡಿ ಹೋಗೋಣ, ಇಲ್ಲಿ ಬೇಡ, ನಮಗೆ ಇಲ್ಲಿದ್ದರೆ ಡೇಂಜರು ಅಂತ ಹೇಳಿದಾಗ ಅವಳು ಕೈ ಹಿಡ್ಕೊಂಡು ಇನ್ನೇನು ಎಳ್ಕೊಂಡು ಹೋಗ್ತಾ ಇರಬೇಕು. ಆ ಟೈಮಲ್ಲಿ ನೇತ್ರಮ್ಮ ಅವಳನ್ನ ಜೋರಾಗಿ ಹಿಂಗೆ ತಳ್ಳಿಬಿಡ್ತಾಳೆ. ಅವಳು ಬಿದ್ದೋಗೋ ಥರ ಆಗಿಬಿಡುತ್ತೆ ಅವಳಿಗೆ. ಅವಳಿಗೆ ಶಾಕ್ ಆಗಿಬಿಡುತ್ತೆ ಶಾಕ್ ಆಗಿಬಿಡುತ್ತೆ ತಳ್ಳಿದ ತಕ್ಷಣ. ಅವರಿಬ್ಬರು ಹಿಂದಗಡೆಯಿಂದ ನಗ್ತಾ ಇರ್ತಾರೆ, ಚಿನ್ಮಯಿ ಹಾಗೆ ನೇತ್ರ. ಅವಳಂತಾಳೆ, ನೀವು ಎಷ್ಟು ತಳ್ಳಿದ್ರೂ ಎಷ್ಟು ಮಾಡಿದ್ರೂ ನಿಮ್ಮನ್ನು ಬಿಟ್ಟು ಹೋಗೋ ಮಾತೇ ಇಲ್ಲ, ನಿಮ್ಮನ್ನು ನನ್ನ ಜೊತೇಲಿ ಕರ್ಕೊಂಡೇ ಹೋಗ್ತೀನಿ, ನಾನು ಅಷ್ಟು ಸುಲಭವಾಗಿ ಹೋಗೋದೇ ಇಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ನೇತ್ರ ಹೇಳ್ತಾಳೆ, ಹೌದಾ, ನೀನು ಇಷ್ಟು ಮಿತಿ ಮೀರಿದೆಯಾ, ಸರಿ ಆಯಿತು, ಹಂಗಾದರೆ ನೀನು ನನ್ನ ಜೊತೆ ಅದು ಹೇಗೆ ಬರ್ತೀಯೋ ನಾನು ನೋಡ್ತೀನಿ, ನೀನೇನಾರು ನನ್ನ ಜೊತೆಗೆ ಬಂದೆ ಅಂದರೆ ನಿನ್ನ ಗಂಡನ ಮೇಲೆ ಆಣೆ, ಹಾಗೆ ನಿನ್ನ ತಾಳಿ ಮೇಲೆ ಆಣೆ ಅಂತ ಆಣೆ ಮಾಡ್ತಾಳೆ. ಆವಾಗ ದೃಷ್ಟಿಗೆ ಶಾಕ್ ಆಗುತ್ತೆ ಆ ಥರ ಆಣೆ ಮಾಡಿಸ್ಕೊಂಡಿರೋದು ನೋಡಿ. ಈಗೇನೇ ಮಾಡ್ತೀಯಾ, ಒಂದು ಹೆಜ್ಜೆ ಕಾಲು ಕಿತ್ತೆ ಅಂದ್ರೆ ಮುಗೀತು ನೋಡು, ಆಣೆ ಹಾಕಿದ್ದೀನಿ ನಾನು ಅಂತ ಹೇಳಿ ಅವಳನ್ನ ಬೈದ್ಬಿಟ್ಟು ಚಿನ್ಮಯ್ಗೆ ಕೈ ಕೊಡ್ತಾಳೆ. ನಡಿ ಚಿನ್ಮಯ್, ನಾವು ಹೋಗೋಣ ಅಂತ ಅಂದು ಅವಳು ಬೇಡ ನೇತ್ರಮ್ಮ ಹೋಗಬೇಡ, ನಿಮಗೆ ಸೇಫ್ ಅಲ್ಲ ಅಂತ ದೃಷ್ಟಿ ಹೇಳ್ತಾಳೆ. ಅವಳು ಏನು ಹೇಳಿದ್ರು ಕೇಳಲ್ಲ. ಸರಿ ಆಯಿತು ಅಂತ ಚಿನ್ಮಯ್ ಕೈಡಿಗೆ ನೋಡ್ಕೊಂತ ಸ್ಮೈಲ್ ಮಾಡ್ಕೊತ ಅವನ ಕೈ ಹಿಡ್ಕೊಂಡು ಆ ಗುಡಿಸ್ಲು ಕಡೆಗೆ ಹೊರಡ್ತಾಳೆ. ದೃಷ್ಟಿಗೆ ಏನು ಮಾಡ್ಬೇಕಂತಲೇ ಗೊತ್ತಾಗಲ್ಲ. ಹೆಜ್ಜೆ ಕಿತ್ತಿಡೋಕ್ಕೂ ಆಗ್ತಾಯಿಲ್ಲ, ಆಣೆ ಬೇರೆ ಹಾಕ್ಬಿಟ್ಟಿದ್ದಾಳೆ, ಏನು ಮಾಡಲಿ ಅನ್ನೋದೇ ಅವಳಿಗೆ.